Hey guys, welcome back to my channel. So ಇವತ್ತಿನ ವ್ಲಾಗಲ್ಲಿ ನಾನೊಂದಿಷ್ಟು ಟಿಪ್ಸ್ಗಳ ಜೊತೆ ಬಂದಿದ್ದೀನಿ. ಒಂದಿಷ್ಟು ಔಷಧಿ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಾ ಇರೋದು ಹಳೇ ಕಾಲದ ದಾಸವಾಳ ಹೂವು. ಇದು ಔಷಧಿಗೆಲ್ಲ ತುಂಬಾ ಚೆನ್ನಾಗಾಗತ್ತೆ. ನಾನಿಲ್ಲಿ ಮೈತಿಲಿಗೆ ಕೊಡ್ತಾಯಿದ್ದೀನಿ. ಇದು ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಮಕ್ಕಳು ಮೋಷನ್ ಮಾಡೋದಿಲ್ಲ ಅಲ್ವಾ, ಮತ್ತು ಗಟ್ಟಿಯಾಗಿ ಹೋಗ್ತಾಯಿದೆ ಅಂದರೆ ಇದನ್ನು ಮಾಡಿಕೊಡ್ಬೋದು. ಏನಿಲ್ಲ, ಹೂವನ್ನು ತಂದು ಅದನ್ನು ಸೋಯಿಸಿ ನೀರಿಗೆ ಹಾಕಿ ಒಂದೆರಡೇ ಕೊತ್ತಂಬರಿ ಜೊತೆಗೆ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಹಾಲನ್ನು ಹಾಕಿ ಕೊಟ್ಟರೆ ಮುಗೀತು. ಮೋಷನ್ನು ಕ್ಲಿಯರ್ ಆಗುತ್ತೆ, ಹಾಗೆಯೇ ದೇಹಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಅದಾದ ನಂತರ ಇಲ್ಲಿ ನಮ್ಮ ಅತ್ತೆ ಹಿಮ್ಮಡಿ ತುಂಬ ಉರಿ ಬರುತ್ತೆ ನೈಟ್ ಆದರೆ ಅಂತ ಹೇಳ್ತಾಯಿದ್ರು. ಸೊ ಅವರಿಗೆ ಒಂದು ಯೂಟ್ಯೂಬಲ್ಲೇ ನೋಡಿರೋದು ಇದು, ಟ್ರೈ ಮಾಡೋಣ ಹೇಗಾಗತ್ತೆ ಅಂತ, ಏನಾದರೂ ಎಫೆಕ್ಟ್ ಆಗ್ತಾ ಅಂತ ನೋಡ್ತಾಯಿದ್ದೆ. ಇಲ್ಲಿ ಸಾಸಿವೆ ಕಾಳನ್ನು ಜಜ್ಜಿ ಎಣ್ಣೆಗೆ ಹಾಕಿ ಕುದಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಜಾಯಿಕಾಯನ್ನು ತುರಿದಿಟ್ಕೊಂಡಿದ್ದೀನಿ, ಮತ್ತು ಒಂದೆರಡು ಕ್ಯಾಬೇಜ್ ಎಲೆಯನ್ನು ತೊಗೊಂಡಿದ್ದೀನಿ, ಇಷ್ಟೇ. ಸೊ ಇದನ್ನು ನಾವು ಕಟ್ ನೈಟ್ ಕಟ್ಕೊಂಡು ಮಲಗಿ ಬೆಳಗ್ಗೆ ಸ್ವಲ್ಪ ಹೊತ್ತು ಬಿಸಿ ನೀರಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ನಾನು ಕಟ್ಟೋ ಟೈಮಲ್ಲಿ ಒಂದು ಸ್ವಲ್ಪ ಉಗುರು ಬಿಸಿ ಮಾಡಿಕೊಂಡು ಬಂದಿದ್ದೆ ಎಣ್ಣೆಯನ್ನು. ಅದನ್ನು ಕ್ಯಾಬೇಜದ ಒ ಕ್ಯಾಬೇಜ್ ಎಲ್ಗ ಎಲೆ ಒಳಗಡೆ ಹಾಕಿ ನಾವು ಜಾಯಿಕಾಯನ್ನು ಏನು ತುರಿದಿಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಮೇಲ್ಗಡೆಯಿಂದ ಉದುರಿಸಿ ಈ ಥರ ಹಿಮ್ಮಡಿಗೆ ಕಟ್ಕೊಂಡು, ನಾನಿಲ್ಲಿ ಸಾಕ್ಸನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಓಡಾಡಿದರೆ ಎಲ್ಲ ಎಣ್ಣೆ ಆಗಬಾರ್ದು ನೆಲ ಅಂತ ಹೇಳಿ. ಮತ್ತು ಏನೋ ಒಂಥರ ಬರೀ ಕ್ಯಾಬೇಜನ್ನು ಕಟ್ಟಿಟ್ಟರೆ ಎಣ್ಣೆ ಎಲ್ಲ ಹೊರಗಡೆ ಬಂದು ಏನಾದರೂ ಆದರೆ ಅಂತ ಹೇಳಿ ಈ ಥರ ಒಂದು ಸಾಕ್ಸನ್ನು ಹಾಕಿಡ್ತಾಯಿದ್ದೀನಿ. ಈ ಏನು ನಮ್ಮ ಅತ್ತೆಗೆ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಅನಿಸುತ್ತೆ. ಈಗ ಅಷ್ಟೊಂದು ಕಾಲುರಿ ಅಂತ ಹೇಳ್ತಾ ಇಲ್ಲ. ನಾವು ಒಂದು ನಾಲ್ಕರಿಂದ ಐದು ದಿನ ಮಾಡಿರ್ಬೋದು ಅಷ್ಟೇ, ಆಮೇಲೆ ಮಾಡಲಿಲ್ಲ. ತುಂಬ ಚೆನ್ನಾಗಿ ಪರಿಣಾಮ ಬೀರ್ತು ಅಂತ ಹೇಳ್ಬೋದು. ನೀವು ಕೂಡ ಬೇಕಾದರೆ ಟ್ರೈ ಮಾಡ್ಬೋದು. ಪಾಪ ತುಂಬಾ ಉರಿ, ಕಾಲು ಊರಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ನೀವು ಕೂಡ ಟ್ರೈ ಮಾಡಿ. ಏನೂ ಇಲ್ಲ, ಎಲ್ಲ ಮನೆಯಲ್ಲಿ ಇರುವಂಥ ಪದಾರ್ಥನೇ. ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಸಾಸಿವೆಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಿ ಕುದಿಸ್ಕೊಂಡ್ರೆ ಆಯಿತು, ಸಾಸಿವೆ ಎಣ್ಣೆ ರೆಡಿ. ಸೊ ಇವತ್ತಿನ ವ್ಲಾಗಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಪ್ಪ ಅಂದರೆ, ನನಗೆ ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಒಂದು ಆಸೆ. ಸುಮ್ಮನೆ ಕೂತಿದ್ರೆ ಏನೂ ಆಗಲ್ಲ, ಏನಾದರೂ ಹೊಸ ಹೊಸದು ಎಕ್ಸ್ಪಿರಿಮೆಂಟ್ ಮಾಡಬೇಕು ಅಂತ ಇತ್ತು. ಸೊ ಹಾಗಾಗಿ ನಾನಿಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಮಶ್ರೂಮನ್ನು ಮನೆಯಲ್ಲೇ ಬೆಳಿಬೇಕು ಅಂತ ನೋಡ್ತಾಯಿದ್ದೆ. ನಾನಿದನ್ನು ಒಂದು ಸಲ ಮಾಡಿದ್ದೆ, ತುಂಬಾ ಒಂದು ನಾಲ್ಕು ವರ್ಷದ ಹಿಂದೆ ಒಂದೇ ಒಂದು ಸ್ವಲ್ಪ ಬೆಳೆದು ನೋಡಿದ್ದೆ.
ಚೆನ್ನಾಗಿ ಬಂದಿತ್ತು. ಹಾಗೆ ನಾವು ಇದಕ್ಕೆ ಕ್ಲಾಸಿಗೆ ಕೂಡ ಹೋಗಿದ್ವಿ. ಒಂದು ದಿನದ ಕ್ಲಾಸ್ ಇತ್ತು. ನನ್ನ ನಾನು ಹಾಗೆಯೇ ನನ್ನ ಸಣ್ಣತ್ತೆ ಹೋಗಿದ್ವಿ. ಸಿರ್ಸಿಯಲ್ಲಿ ಕ್ಲಾಸ್ ಇತ್ತು. ಸೊ ಸ್ವಲ್ಪ ಈಸಿ ಅಂತ ಅನ್ನಿಸ್ತು. ಆದರೆ ಯಾವ ಕೆಲಸನೂ ಅಷ್ಟೇ ನೋಡೋದಕ್ಕೆ ಈಸಿ ಆದಷ್ಟು ಮಾಡೋದಕ್ಕೆ ಆಗಿರೋದಿಲ್ಲ. ಏನಿಲ್ಲ, ಇಲ್ಲಿ ನೀರನ್ನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಬೆಳೆ ಹುಲ್ಲು ಅಂತ ನಾವೇನು ಹೇಳ್ತೀವಿ, ಆಕಳು ಎಮ್ಮೆ ಎಲ್ಲ ತಿನ್ನೋದು, ಅದನ್ನ ತಂದಿರ್ತೀವಿ ಅಲ್ವಾ, ಅದನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಳ್ಬೇಕು. ಯಾಕೆ ಅಂದರೆ ಏನಾದರೂ ವೈರಸ್ ಏನಾದರೂ ಇದ್ದರೆ, ಹುಳ ಏನಾದರೂ ಇದ್ದರೆಲ್ಲ ಸತ್ತೋಗಬೇಕು. ನಾವು ಅಣಬೆ ಬೀಜವನ್ನು ಹಾಕಿದ್ಮೇಲೆ ಏನಾದರೂ ಹುಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೆ ಬೇಯಿಸ್ಕೊಳ್ಬೇಕು. ಸೊ ನಾನು ಹಾಗೆ ಮಾಡ್ತಾಯಿದ್ದೀನಿ. ನಾವು ಏನಾದರೂ ಮಾಡಿ ದುಡ್ಡು ಮಾಡಬೇಕು, ಅದನ್ನ ಮಾಡಬೇಕು ಅನ್ನೋದಕ್ಕಿಂತ ಸುಮ್ಮನೆ ಮನೇಲಿ ಕೂತಿರ್ತೀವಿ, ಎಷ್ಟೋ ಟೈಮ್ ವೇಸ್ಟ್ ಆಗುತ್ತೆ. ಅದನ್ನು ನಮ್ಮ ಕೆಲಸದಲ್ಲಿ ತೊಡಗಿಸ್ಕೊಂಡ್ರೆ ಯಾವುದೇ ರೀತಿ ಬೇರೆ ಆಲೋಚನೆ ಬರೋದಿಲ್ಲ ಅನ್ನೋ ಅನ್ನೋ ಒಂದು ಕಾರಣ ಅಷ್ಟೇ. ಮತ್ತು ಭಾಗ್ಯ ಭಾಗ್ಯ ಆಗಿಯೇ ಉಳಿಬಾರ್ದು, ಏನಾದರೂ ಬೇರೆದಾಗಿ ಬೇರೆ ಒಳ್ಳೆಯ ಹೆಸರು ತಗೊಳ್ಬೇಕು, ಮಾಡಬೇಕು ಅನ್ನೋದು ನನಗೆ ಮೊದಲಿಂದನೂ ಇದೆ. ಏನೋ ಮಶ್ರೂಮ್ ಬೆಳೆದ್ಬಿಟ್ರೆ ಒಳ್ಳೆಯ ಹೆಸರು, ಅದು ಅದಕ್ಕಾಗಿ ಹೇಳ್ತಾಯಿಲ್ಲ, ಲೈಫಲ್ಲಿ ಏನಾದರೂ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ. ಹಾಗೆಯೇ ಇಲ್ಲಿ ಬೆಳೆ ಹುಲ್ಲನ್ನು ಬೇಯಿಸಿ ಆದ ನಂತರ ನಮ್ಮ ಮಾವ ಇಲ್ಲಿ ಒಂದು ಹಲಸಿನ ಹಣ್ಣನ್ನು ತಂದಿದ್ದರು. ಸೊ ತಿನ್ನೋಣ ಅಂತ ಹೇಳ್ಬಿಟ್ಟು ಉಪ್ಪು ಖಾರ ಹಾಕ್ತಾ ಇದ್ದೆ. ಸಂಡೇ ಕೂಡ ಆಗಿರೋದ್ರಿಂದ ಎಲ್ಲರೂ ಮನೆಯಲ್ಲೇ ಇದ್ವಿ. ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಮಳೆ ಮುಗಿತಾ ಬಂದಾಗೆ ಹಲಸಿನ ಹಣ್ಣೆಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ತಿನ್ನಬೇಕು ಅನಿಸುತ್ತೆ, ಬಟ್ ಇರೋದಿಲ್ಲ. ಆದರೂ ನಮ್ಮ ಅದೃಷ್ಟಕ್ಕೆ ಒಂದು ಸಿಕ್ಕಿತ್ತು, ತುಂಬ ಚೆನ್ನಾಗಿತ್ತು. ನಾವೆಲ್ಲ ಸೇರಿ ತಿಂದ್ವಿ, ಮನೆಯವರೆಲ್ಲ ಸೇರಿ. ಉಪ್ಪು ಖಾರ ಕೂಡ ಮಾಡಿದ್ನಲ್ಲ, ಸೊ ತಿಂದ್ವಿ. ಹಾಗೆ ನಾವು ಮಾಡೋ ಎಲ್ಲ ಕೆಲಸನೂ ನಮಗೆ ಪ್ರತಿಫಲ ಕೊಟ್ಟೇ ಬಿಡುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೊಟ್ಟರು ಕೊಡ್ಬೋದು, ಬಿಟ್ಟರು ಬಿಡ್ಬೋದು ಅಲ್ವಾ. ಪ್ರಯತ್ನ ನಮ್ಮದು, ಫಲ ದೇವ್ರದ್ದು ಅನ್ನೋ ಹಾಗೆ. ಇಲ್ಲಿ ಇವಾಗ ಬೆಳೆ ಹುಲ್ಲನ್ನು ಸ್ವಲ್ಪ ಆರಕ್ಕೊಂಡು ಅದರಲ್ಲಿರೋಂಥ ನೀರೆಲ್ಲ ಸ್ವಲ್ಪ ಹೋಗಬೇಕು, ತುಂಬ ನೀರಿನ ಅಂಶ ಇರಬಾರ್ದು. ಹಾಗೆ ನಾನು ಇದನ್ನ ಆನ್ಲೈನಲ್ಲಿ ಆರ್ಡ್ರ್ ಹಾಕಿದ್ದೆ. ಬೀಜ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಹಾಗೆಯೇ ನಾಲ್ಕು ಕವರನ್ನು ಕೊಡ್ತಾರೆ. ಬೀಜನೂ ಅಷ್ಟೇ ತುಂಬ ಪ್ರೊಟೆಕ್ಷನಾಗಿ ಕೊಟ್ಟಿದ್ದರು. ಎಲ್ಲೂ ಕೂಡ ಗಾಳಿ ಹೋಗದೆ ಇರೋ ಹಾಗೆ ಎರಡೆರಡು ಕವರ್ ಕೂಡ ಹಾಕಿ ಕೊಟ್ಟಿದ್ದರು. ಏನಿಲ್ಲ, ಇದನ್ನ ಅವ್ರು ಕೊಟ್ಟಿರುವಂಥ ಕವರಲ್ಲಿ ಒಂದು ಲೇಯರ್ ಬೆಳೆ ಹುಲ್ಲು, ಆಮೇಲೆ ಒಂದು ಸ್ವಲ್ಪ ಬೀಜನ ಕವರಿನ ಸೈಡ್ ಸೈಡಿಗೆ ಹಾಕ್ತಾ ಬರಬೇಕು. ಮಧ್ಯದಲ್ಲಿ ಬೀಜವನ್ನು ಹಾಕಬಾರ್ದು. ಈ ಥರ ಮಾಡಿ ತುಂಬ ತುಂಬಿ ಟೈಟಾಗಿ ಕಟ್ಟೋದು ಅಷ್ಟೇ. ನಾನು.
ಮಶ್ರೂಮನ್ನು ಹಾಕ್ತೀನಿ, ಅದು ತುಂಬ ಚೆನ್ನಾಗಿ ಬಂದುಬಿಡತ್ತೆ ಅನ್ನೋದೆಲ್ಲ ಸುಮ್ಮನೆ ಮಾತು ಅಷ್ಟೇ. ಏನಾಗುತ್ತೆ ಗೊತ್ತಿಲ್ಲ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಮಶ್ರೂಮ್ ಬಂದಿತ್ತು, ಒಬ್ಬರಿಗೆ ತಿನ್ನೋದಕ್ಕೆ ಕೂಡ ಕೊಟ್ಟಿದ್ದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು, ರಿವ್ಯೂ ಕೊಟ್ಟಿದ್ದರು. ಹಾಗೆ ಈ ಸಲನೂ ಬರಬಹುದೇನೋ ಅಂತ ಅಂದ್ಕೊಂಡು ಕೊಟ್ಟೆ. ಬಟ್ ತುಂಬ ಬೇಜಾರಾಯಿತು ಈ ಸಲ ಮಾತ್ರ, ಯಾಕೋ ಬಂದೇ ಇಲ್ಲ. ನಾವು ಅದನ್ನ ಎಸೀತೀವೋ ಬಿಡ್ತೀವೋ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಅದು ತುಂಬ ಇಂಟ್ರೆಸ್ಟಿಂಗ್ ಇದೆ, ನೀವು ನೋಡ್ಬೋದು. ನಾವು ಅಂದ್ಕೊಂಡಿದ್ದೇ ಒಂದಾದರೆ ಅದು ಆಗೋದೇ ಒಂದು ಅಲ್ವಾ. ನನಗೆ ತುಂಬಾ ಬೇಜಾರಾಗ್ಬಿಡ್ತು, ನಾನು ಹೊತ್ಬಿಟ್ಟೆ. ಯಾಕೆಂದರೆ ತುಂಬ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ಮಾಡಿದ ಕೆಲಸ ಆಗಿತ್ತು ಮಶ್ರೂಮ್ ಮಾಡಬೇಕು ಅಂತ ಹೇಳಿ. ಅದು ಏನೋ ಒಂಥರ ಮಾಡೋದಕ್ಕೆ ಎಷ್ಟು ಖುಷಿನೋ, ಆ ಮಶ್ರೂಮು ಬೆಳೆದಾಗ ತುಂಬಾ ಖುಷಿಯಾಗತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅದು ಕವರಿಂದ ಹೊರಗಡೆ ಬಂದಾಗ ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ನಾನು ತುಂಬ ಕಷ್ಟ ಮತ್ತು ಹೇಳಿದಾಗೆ ಇಷ್ಟಪಟ್ಟು ಮಾಡಿದ ಕೆಲಸ ಆಗಿತ್ತು. ಈ ಥರ ಮತ್ತೆ ಕವರನ್ನೆಲ್ಲ ಎಸಿಬೇಕು ಅಂದರೆ ಬೇಜಾರಾಗತ್ತೆ ಅಲ್ವಾ, ಫೇಲ್ ಆಯಿತು ನಾವು ಮಾಡಿದ ಕೆಲಸ ಅಂತ ಹೇಳಿದ್ರೆ. ಸೊ ಅದನ್ನ ಏನು ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಈ ಥರ ಒಂದು ಲೇಯರು ಹುಲ್ಲು ಮತ್ತು ಒಂದು ಲೇಯರ್ ಬೀಜವನ್ನು ಹಾಕಬೇಕು. ನಾನು ಏನು ಕೆಲಸಕ್ಕೆ ಹೊರಟ್ರು ಕೂಡ ಮೈಥಿಲಿ ನಮ್ಮ ಜೊತೆಯೇ ಇರ್ತಾಳೆ, ಬಂದು ನೋಡ್ತಾ ಇರ್ತಾಳೆ, ಏನಾದರೂ ಹೆಲ್ಪ್ ಮಾಡ್ತಾ ಇರ್ತಾಳೆ. ಪಾಪ ಹೇಳಲೇಬೇಕು, ನಾವೇನಾದರೂ ಸಣ್ಣ ಪುಟ್ಟ ಕೆಲಸ ಹೇಳಿದ್ರೆ ಮಾಡ್ತಾಳೆ. ಹೇಳ್ದಾಗೆ ನಮ್ಮ ಹಳ್ಳಿಗಳಲ್ಲಿ ಆಪ್ಷನ್ಸ್ಗಳು ಜಾಸ್ತಿ, ನಾವೇನಾದರೂ ಮಾಡಬೇಕು ಅಂದ್ರೆಲ್ಲ ನಮಗೆ ಅವಕಾಶಗಳು ಸಿಗೋದು ತುಂಬಾ ಕಡಿಮೆ. ಈಗ ಎಲ್ರಿಗೂ ಕಲೆ ಕೈಗಾರಿಕೆ ಇರೋದ್ರಿಂದ ಅವರವರೇ ಎಲ್ಲ ಕೆಲಸನೂ ಕೂಡ ಮಾಡ್ಕೊಂಡು ಬರ್ತಾರೆ. ಈ ಸಾರಿ ಕುಚ್ಚಾಕೋದಿರ್ಬೋದು, ಮನೆಗೆ ಬೇಕಾಗಿರೋ ಐಟಮ್ಸ್ಗಳಾಗಿರ್ಬೋದು, ಹೀಗೆ ಎಲ್ಲ ಮಾಡ್ಕೊಂಡು ಬಿಡ್ತಾರೆ. ನಮ್ಮ ನಮಗೆ ಏನು ಬಂದರೂ ಕೂಡ ನಮ್ಮ ಇದಕ್ಕೆ ಮಾಡಿಕೊಳ್ಬೇಕು ಬಿಟ್ಟರೆ ಬೇರೆಯವರಿಗಾಗಿ ಆಗಿರೋದಿಲ್ಲ. ಸೊ ಹಾಗಾಗಿ ಏನಾದರೂ ಮಾಡಬೇಕು ಅಂದರೆ ಈ ರೀತಿಯಾಗಿ ಹುಡ್ಕೊಳ್ಬೇಕು. ಸೊ ಇವರು ನಂಗೆ ಹೆಲ್ಪ್ ಮಾಡ್ತಾಯಿದ್ರು ಟೈಟಾಗಿ ಕಟ್ಟೋದಕ್ಕೆ. ಯಾವುದೇ ಕೆಲಸದಲ್ಲೂ ಕೂಡ ನಮ್ಮ ಮನೆಯವರಾಗಿರ್ಬೋದು, ಅತ್ತೆ ಮಾವ ಮೈದುನ ಹೀಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಇವಾಗ ನೋಡ್ತಾ ಇರ್ಬೋದು, ನಾನು ತುಂಬಿ ಆಯಿತು ಒಂದು ಕವರನ್ನು. ಇನ್ನು ಏನಿಲ್ಲ, ಅದಕ್ಕೆ ಅಂತಲೇ ಒಂದು ರೂಮನ್ನು ಮಾಡಿಟ್ಟಿದ್ವಿ, ಅಲ್ಲಿ ಖಾಲಿ ಇತ್ತು ಅಂತ ಹೇಳಿ ನಾನು ಅಲ್ಲಿ ಯೂಸ್ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡೆ. ಈ ಥರ ಹೋಲ್ ಕೂಡ ಇದ್ದಿದ್ದರಿಂದ ನನಗೆ ಮಶ್ರೂಮನ್ನು ಈ ಥರ ನೇತು ಹಾಕೋದು ತುಂಬ ಕಷ್ಟ ಏನಾಗಿಲ್ಲ. ಈ ಥರ ನೇತು ಹಾಕಿಬಿಟ್ರೆ ಆಯಿತು ಅಂತ ಒಂದು ಅನ್ನಿಸ್ತು. ಸುಮ್ಮನೆ ಆ ರೂಮ್ ಹೇಗಿದ್ದರೂ ಇದೆಯಲ್ಲ ಅಂತ ಯೂಸ್ ಮಾಡ್ಕೊಳ್ಳೋಣ. ಮತ್ತು ಅದಕ್ಕೆ ಇಷ್ಟೇ ಟೆಂಪ್ರೇಚರ್ ಇರಬೇಕು ಅಂತೆಲ್ಲ ಇದೆ. ಸೊ ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಇಲ್ಲೇ ಓಕೆ ಅಂತ ಅನ್ನಿಸ್ತು. ಲಾಸ್ಟ್ ಟೈಮ್ ಕೂಡ ಇಲ್ಲೇ ಮಾಡಿದ್ವಿ. ಮತ್ತು ಇದಕ್ಕೆ ಓಪನ್ ಪ್ಲೇಸೆಲ್ಲ ಆಗಬಾರ್ದು, ಈ ರೀತಿ ಒಂದು ರೂಮೇ ಬೇಕಾಗತ್ತೆ. ಮತ್ತು ಅದರದ್ದೇ ಆದ ಟೆಂಪ್ರೇಚರ್ ಕೂಡ ಇರಬೇಕಾಗತ್ತೆ. ಈ ಹುಲ್ಲನ್ನು ಬೇಯಿಸೋದಕ್ಕೂ ಕೂಡ ಅದರದ್ದೇ ಟೆಂಪ್ರೇಚರ್ ಇರುತ್ತೆ. ಯಾವುದು ಕೂಡ ತನ್ನಾರೆ ಆಗೋದಿಲ್ಲ ಅಲ್ವಾ, ಅದಕ್ಕೆ ಅದರದ್ದೇ ಆದ ಮಾಹಿತಿ ಬೇಕಾಗುತ್ತೆ. ಸೊ ನಾವು ಕ್ಲಾಸಿಗೆ ಹೋಗಿದ್ರಿಂದ ನಮಗೆ ಇದು ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಇದಕ್ಕೆ ಇಂತಿಷ್ಟೇ ನೀರನ್ನು ಸ್ಪ್ರೇ ಮಾಡಬೇಕು ಅಂತ ಕೂಡ ಇರುತ್ತೆ. ನಾವು ಇಲ್ಲಿ ಒಂದೆರಡು ದಿನ ಹಾಕಿದ್ವಿ ಅಷ್ಟೇ, ಅದರಲ್ಲೇ ನೀರು ಇದ್ದು ಇದ್ದಿದ್ದರಿಂದ ತುಂಬ ನೀರು ಕೂಡ ಬೇಕಾಗಿರಲಿಲ್ಲ. ಇಲ್ಲಿ ನಾನು ಎಂಟು ಒಂಬತ್ತು ದಿನಗಳ ಕಾಲದ ಮಶ್ರೂಮನ್ನು ತೋರಿಸಿದ್ದೀನಿ. ಇದರಲ್ಲಿ ಯಾವುದೇ ಕೂಡ ಚೇಂಜಸ್ಸೇ ಇಲ್ಲ. ತುಂಬಾ ಬೇಜಾರಾಯಿತು ಆ್ಯಕ್ಚುಲಿ. ಇನ್ನು ನೀವೇ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇದನ್ನು ತೆಗೆದು ಎತ್ತಾಕ್ತೀನೋ ಇಡ್ತೀನೋ ಅಂತ ನೀವೇ ನೋಡ್ಬೋದು. ಸೊ ಅಂದ್ಕೊಂಡಿದ್ದೆ ಒಂದಾದರೆ ಆಗೋದೇ ಇನ್ನೊಂದು ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಈ ಭಾಗ್ಯ ಭಾಗ್ಯ ಆಗಿಯೇ ಇರ್ಬೋದು, ಏನು ಮಾಡೋದಕ್ಕೂ ಆಗೋದಿಲ್ಲ. ಏನೋ ಹೀಗೆ ಹೊಸ ಹೊಸದು ಟ್ರೈ ಮಾಡ್ತಾ ಇರ್ಬೋದು ಅಷ್ಟೇ. ನೋಡೋಣ ಅಲ್ವಾ ಲೈಫಲ್ಲಿ ಜರ್ ನನ್ನ ಜರ್ನಿ ಹೇಗೆ ಹೋಗುತ್ತೆ ಅಂತ. ಸೊ ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಹೀಗೆ ಈ ಥರದೇ ವೀಡಿಯೋ ಮಾಡ್ತಾ ಮಾಡ್ತಾ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಈ ಮಶ್ರೂಮ್ ಬಗ್ಗೆ ನಿಮಗೇನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ನನಗೆ ಕೂಡ ಕಮೆಂಟ್ ಮಾಡಿ. Thank you for watching. Bye bye.